ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ GIRIDHAR BHAT. ಯಾವುದಾದ್ರೂ ಒಂದು ನಕಾರಾತ್ಮಕವಾಗಿರ್ತಕ್ಕಂಥ ಒಂದು ದೃಷ್ಟಿಗಳು ನಿಮ್ಮನ್ನು ಆವರಿಸ್ಕೊಳ್ತಾ ಇದೆಯಾ, ಅಥವಾ ಯಾರೋ ಏನೋ ದೃಷ್ಟಿ ಹಾಕ್ಬಿಟ್ಟಿದ್ದಾರೆ, ಏನೋ ಮಾಡಿಸ್ಬಿಟ್ಟಿದ್ದಾರೆ ಎಂಬುದಾಗಿ ನಿಮ್ಮಲ್ಲಿ ಒಂದು ಮನಸ್ಸಿನಲ್ಲಿ ಕೊರಗು ಅನ್ನೋದು ಮೂಡುತ್ತೆ, ಅಥವಾ ಅಂಥ ಒಂದು ಆಲೋಚನೆಗಳು ಹೆಚ್ಚಾಗಿರುತ್ತೆ. ಕೆಲವೊಮ್ಮೆ ಅಂತಹ ಒಂದು ಸ್ಥಿತಿಗತಿಗಳು ನಿಜ ಸಂಗತಿಯಲ್ಲಿ ಕೂಡ ಗೊತ್ತಾಗಿರುತ್ತೆ. ಯಾಕಂದರೆ ಒಂದು ಅದ್ಭುತವಾದಂತಹ ಜೀವನ, ಒಂದು ಒಳ್ಳೆಯ ವ್ಯವಸ್ಥೆ, ಮನೆ, ನೀವು ಒಂದೊಳ್ಳೆಯ ಜೀವನ ಮಾಡ್ಕೊಂಡು ಹೋಗುವಂಥ ಒಂದು ಪದ್ಧತಿ, ಆಚಾರ ವಿಚಾರಗಳು ನೋಡ್ತಾ ಇರ್ತವೆ. ಇದ್ದಕ್ಕಿದ್ದಂಗೆ ಆ ಮನುಷ್ಯನ ಒಂದು ಕೆಲಸ ಕಾರ್ಯಗಳು ಕಳಪೆ ಆಗ್ಬಿಡುತ್ತೆ. ಹಾಗೆ ಏನೇ ಮಾಡಿದ್ರೂ ಕೂಡ ಒಂದು ಬೆಳವಣಿಗೆ ಅನ್ನೋದಾಗ್ತಾ ಇರೋದಿಲ್ಲ, ಲಾಭ ಅನ್ನೋದು ನೋಡ್ತಾ ಇರೋದಿಲ್ಲ. ಉತ್ತುಂಗದಲ್ಲಿದ್ದಂತಹ ವ್ಯಕ್ತಿ ತೀರಾ ಪಾತಾಳಕ್ಕೆ ಬಿದ್ದ ಹಾಗೆ, ಅವನಲ್ಲಿ ಒಂದು ರೀತಿಯಲ್ಲಿ ಆರೋಗ್ಯದ ಚೈತನ್ಯ ಇರೋದಿಲ್ಲ, ಕಾರ್ಯ ಕೆಲಸಗಳಲ್ಲಿ ಭಾಗವಹಿಸಲ್ಲ, ಅಥವಾ ಅಲಕ್ಷ್ಯತನ ಅನ್ನೋದು ಹೆಚ್ಚಾಗ್ತಾ ಇರುತ್ತೆ. ಮಾನಸಿಕ ಸ್ಥಿಮಿತತೆ ಅನ್ನೋದು ಕಾಣೋದಿಲ್ಲ. ವ್ಯಕ್ತಿಗತವಾಗಿ ಒಂದು ಬಹಳಷ್ಟು ಬದಲಾವಣೆಯಾಗಿ ತೀರಾ ಕಳಪೆಯಾದಂತಹ ಜೀವನ ಮಟ್ಟ ಆತನಲ್ಲಿ ಕಾಣ್ತಾ ಇರುತ್ತೆ. ಅರೆ, ಹೇಗೆ ಒಳ್ಳೆಯ ರೀತಿಯಲ್ಲಿ ಇದ್ದಂಥ ಮನುಷ್ಯ ಇದ್ದಕ್ಕಿದ್ದಂಗೆ ಹೀಗಾಗ್ಬಿಟ್ಟಿದ್ದಾನ ಅನ್ನುವಂಥ ಒಂದು ಆಶ್ಚರ್ಯ. ಅಥವಾ ಆ ಮನೆಯವ್ರಿಗೆ ಒಂದು ಪ್ರಶ್ನೆ, ನಾವು ಚೆನ್ನಾಗಿದ್ವಿ, ಇದ್ದಕ್ಕಿದ್ದಂಗೆ ಏನಾಯಿತು, ಸಾಲ ಆಯಿತು, ಬಹಳಷ್ಟು ಕಷ್ಟದಲ್ಲಿದ್ವಿ, ಹಿಡಿದಿದ್ದ ಕೆಲಸ ಆಗ್ತಾ ಇಲ್ಲ. ನೋಡಿ, ಇದರ ಬಗ್ಗೆ ಆಲೋಚನೆ ಮಾಡೋದಿದ್ರೆ ನೀವು ಬಹಳಷ್ಟು ದಾರಿಯಲ್ಲೇ ಯೋಚನೆ ಮಾಡಬೇಕು. ಅಂದರೆ ಎಲ್ಲಿ ಹೊಡೆತ ಬಿದ್ದಿದೆ, ಬಿಸ್ನೆಸ್ ಎಲ್ಲಿಂದ ನಿಂತು ಹೋಗಿದೆ, ಏನಾಯಿತು ಎತ್ತಾಯಿತು ಅನ್ನೋದನ್ನು ತಾವು ಯೋಚನೆ ಮಾಡಬೇಕಾಗ್ತದೆ. ಆದರೆ ಕೆಲವೊಮ್ಮೆ ಏನಂತಂದರೆ, ಕೆಲವೊಬ್ಬರ ಕೆಟ್ಟದಾಗಿರ್ತಕ್ಕಂಥ ನಕಾರಾತ್ಮಕವಾಗಿರ್ತಕ್ಕಂಥ ದೃಷ್ಟಿ ಅಥವಾ ದೃಷ್ಟಿ ಸ್ವರೂಪವಾಗಿರ್ತಕ್ಕಂಥ ಮಾಂತ್ರಿಕವಾದಂಥ ಛಾಯೆ, ಅದು ಏನಾದರೂ ಒಂದು ರೀತಿಯಲ್ಲಿ ಪ್ರಯೋಗಕ್ಕೆ ಬಲೆಯಾಗಿದ್ದರೆ ಅಥವಾ ಪ್ರಯೋಗದಂಥ ವಿಚಾರಗಳು ನಡೆದಿದ್ರೆ ಖಂಡಿತವಾಗಿ ಆ ವ್ಯಕ್ತಿಗತವಾಗಿ ಒಂದೊಳ್ಳೆಯ ರೀತಿಯಾದಂಥ ಬದ್ಧತೆಯ ಜೀವನ ಕಾಣೋದಿಲ್ಲ, ಸಾಕಷ್ಟು ತೊಂದರೆಗಳು ಎದುರಾಗ್ತಾ ಇರುತ್ತೆ. ಹಾಗೆ ಆ ವ್ಯಕ್ತಿ ಏನೇ ಮಾಡಿದರೂ ಕೂಡ ಒಂದು ರೀತಿಯಲ್ಲಿ ಸಮಸ್ಯೆಗಳೇ ದಿನೇಕವಾಗಿ ಹೆಚ್ಚಾಗ್ತಾ ನಿಮ್ಮ ಒಂದು ಪರಿಸ್ಥಿತಿ ಸುಧಾರಣೆ ಆಗದೆ ಹೀನವಾಗಿರ್ತಕ್ಕಂಥ ಒಂದು ವ್ಯವಸ್ಥೆಗೆ ಸಾಗುವಂಥ ಒಂದು ಸಂದರ್ಭಗಳು ಬರ್ಬೋದು. ಇದನ್ನೇ ನಾವು ನಕಾರಾತ್ಮಕ ಶಕ್ತಿಕೂಟಗಳು ಅಂತ ಹೇಳ್ಬೋದು, ನೆಗೆಟಿವ್ ಎನರ್ಜಿ ಅಂತ. ಇದನ್ನು ಹೇಗೆ ತಡಿಬೋದು ನಾವು? ತಂತ್ರಗಳಲ್ಲಿ ಬಹಳಷ್ಟು ವಿಧಾನ ಇದೆ. ಅದು ಅದರದೇ ಆದಂಥ ಉಚ್ಚಾಟನ, ಬಂಧನ ಅಥವಾ ಅದನ್ನು ದಿಗ್ಬಂಧನ ಮಾಡತಕ್ಕಂಥದ್ದು, ತಡೆ ಹೊಡೆಯೋದು ಎಲ್ಲವೂ ಕೂಡ ಬಹಳಷ್ಟಿದೆ. ಹಾಗೆ ಈ ದೇವಸ್ಥಾನಗಳಲ್ಲೆಲ್ಲ ಒಂದು ಕಡೆ ತಡೆಗಿಡೆ ಹೊಡೆದು ಸಮಾಧಾನ ಮಾಡಿಸುವಂಥ ಒಂದು ಪ್ರಯತ್ನ ಕೂಡ ಮಾಡ್ತಾ ಇರ್ತಾರೆ.
ಯಾವುದೋ ಒಂದು ದಾರಿ ಒಟ್ಟು ಆ ಮನುಷ್ಯ ಮತ್ತೆ ಚೈತನ್ಯವಾಗಿ ಒಂದು ಒಳ್ಳೆ ರೀತಿಯಲ್ಲಿ ಜೀವನ ಸಾಗಿಸ್ಬೇಕು, ದುಡಿಮೆಯಲ್ಲಿ ಹಣಕಾಸಿನಲ್ಲಿ ಒಂದು ಒಳ್ಳೆಯ ಪ್ರಬಲತೆ ಅನ್ನೋದು ಮೂಡಬೇಕು. ಏನು ಸಮಸ್ಯೆಯಿಂದ ಕೂಡಿದ್ದಾನೆ ಆ ವ್ಯಕ್ತಿ, ಆ ಸಮಸ್ಯೆಯಿಂದ ಹೊರಗಡೆ ಬರಬೇಕು. ಹಾಗಾಗಿ ಎಲ್ಲವೂ ಕೂಡ ಮಾಡ್ತಾನೆ ಇರ್ತೀವಿ, ಮಾಡ್ತಾನೆ ಇರ್ತೀವಿ. ಯಾವುದು ಸರಿ ಅನಿಸುತ್ತೋ, ಯಾವುದು ಸರಿಯಾಗುತ್ತೆ ಅನಿಸುತ್ತೋ, ಯಾರು ಹೇಳ್ತಾರೋ ಯಾರು ಬಿಡ್ತಾರೋ ಎಲ್ಲ ಕೂಡ ಪ್ರಯತ್ನ ಮಾಡ್ತಾ ಇರ್ತೀವಿ. ಅಂದರೆ ಬಂದಿರತಕ್ಕಂಥ ವಿಪತ್ತಿನಿಂದ ಹೊರಗಡೆ ಬರಬೇಕು ಅನ್ನೋದೇ ಒಂದು ಉದ್ದೇಶ ಇಲ್ಲಿ, ಗುರಿ ಅದು. ಇಂಥ ಒಂದು ಸಂದರ್ಭದಲ್ಲಿ ಈ ಸಮಸ್ಯೆಗಳು ನಿಮ್ಗೆ ಎದುರಾಗಿ ಬಹಳಷ್ಟು ಹೀನಾಯವಾಗಿ ತಮ್ಮನ್ನು ಕಾಡಾಟ ಕೊಡ್ತಾ ಇದ್ರೆ ನೀವು ಈ ಪರಿಹಾರವನ್ನು ಒಮ್ಮೆ ಮಾಡಿ ನೋಡಿ. ಖಂಡಿತ ಏನು ಆ ಮನೆಯಲ್ಲಿ ಸಮಸ್ಯೆ ದಾರಿದ್ರ್ಯಗಳು ಅಂಟ್ಕೊಂಡಿದ್ದಾವೆ ಅಥವಾ ಆ ಮನುಷ್ಯ, ಆ ಮನೆಯಲ್ಲಿರ್ತಕ್ಕಂಥ ಸದಸ್ಯರು ತೊಲಗುತ್ತೆ, ತಡೆ ಹಿಡಿಯುತ್ತೆ. ಹಾಗೆ ಮುಂದಿನ ಒಂದು ವಿಷಯವಾಗಿ ನಿಮ್ಮಲ್ಲಿ ಬಹಳಷ್ಟು ಇದು ಬಂಧನ ಸ್ವರೂಪವಾಗಿ ಕಾರ್ಯನಿರ್ವಹಿಸುತ್ತೆ ಅಂತ ಹೇಳ್ಬೋದು. ನೋಡಿ, ಮಾಡಬೇಕಾಗಿರ್ತಕ್ಕಂಥದ್ದಿಷ್ಟು. ಸ್ಫಟಿಕ ಎಂಬುದಾಗಿ ಸಿಗುತ್ತೆ ನಿಮಗೆ, ತಾವು ಅದನ್ನು ಹುಡುಕಿ ಅಥವಾ ಗ್ರಂಥಿಗೆ ಅಂಗಡಿ, ಕೆಲವೊಂದು ಅಂಗಡಿಗಳಲ್ಲಿ ಸಿಗ್ತದೆ. ಸ್ಫಟಿಕ ಅಂತ ಹೇಳ್ತೀವಿ. ಈ ಸ್ಫಟಿಕವನ್ನು ಕೆಂಪು ಬಟ್ಟೆಯಲ್ಲಿ ಅರಿಶಿನ ಕುಂಕುಮದ ಜೊತೆಗೆ ಕಟ್ಟಿ ತಾವು ತಮ್ಮ ಮನೆಯ ಮುಖ್ಯ ದ್ವಾರದ ಮೇಲ್ಭಾಗದಲ್ಲಿ ಹೊರಗಡೆನಾದರೂ ಹಾಕಿ ಒಳಗಡೆನಾದರೂ ಹಾಕಿ ನಿಮ್ಗೆ ಬಿಟ್ಟಿದ್ದು. ಹೀಗೆ ಮಾಡೋದ್ರಿಂದ ಖಂಡಿತವಾಗಿ ಏನು ಕೆಟ್ಟದಾಗಿರ್ತಕ್ಕಂಥ ದೃಷ್ಟಿ ಅಥವಾ ಮಾಂತ್ರಿಕವಾದಂಥ ಛಾಯೆ ಇವೆಲ್ಲವೂ ಕೂಡ ತೆಗೆದುಹಾಕುತ್ತೆ. ನಿಮ್ಮ ಮನೆಯ ಮುಖ್ಯದ್ವಾರದ ಮೇಲೆ ಒಳಗಡೆ ಅಥವಾ ಹೊರಗಡೆ ನಿಮ್ಗೆ ಬಿಟ್ಟಿರ್ತಕ್ಕಂಥದ್ದು ಸ್ಫಟಿಕ, ಹಾಗೆ ಅದಕ್ಕೆ ಕೆಂಪು ಕುಂಕುಮ ಮತ್ತು ಅರಿಶಿನವನ್ನು ಸೇರಿಸಿ ಕೆಂಪು ಬಟ್ಟೆಯಲ್ಲಿ ಕಟ್ಟಿ ತಾವು ನೇತಾಕ್ಬಿಡಿ, ತೂಗು ಹಾಕ್ಬಿಡಿ. ಇದರಿಂದ ದೃಷ್ಟಿ ಬಾಧೆ ಅನ್ನೋದು ಇರೋದಿಲ್ಲ, ಆ ಮನೆ ಮೇಲೆ ದೃಷ್ಟಿನೂ ಕೂಡ ಆಗಲ್ಲ, ಮಾಂತ್ರಿಕ ಛಾಯೆನೂ ಬೀಳಲ್ಲ, ಮಾಡಿಸಿದ್ರು ಕೂಡ ಆ ಮನೇಲಿ ಉಳಿಯಲ್ಲ. ಹಾಗಾಗಿ ಇದನ್ನು ತಾವು ಮಾಡ್ಬೋದಾಗಿದೆ. ಎಷ್ಟೆಷ್ಟೋ ದೇವಸ್ಥಾನ ಪೂಜೆ ಪುನಸ್ಕಾರ ಎಲ್ಲ ಕೂಡ ಮಾಡಿರ್ತೀರ. ಸರಳವಾಗಿರ್ತಕ್ಕಂಥ ವಿಧಾನವನ್ನು ತಿಳಿಸಿದ್ದೀನಿ. ಇದರಿಂದ ಖಂಡಿತ ನಿಮ್ಮ ಸಮಸ್ಯೆ ಪರಿಹಾರ ಆಗುತ್ತೆ ಎಂಬುದರ ಒಂದು ನಂಬಿಕೆ ಆಗಿ ಮಾಡಿ ಖಂಡಿತ ಇದರಿಂದ ಶುಭ ಫಲಿತಾಂಶ ಸಿಗಲಿ ಎಂಬುದರ ಒಂದು ಸದುದ್ದೇಶದ ಮಾಹಿತಿ ಇದು. ನಾನು ನಿಮ್ಮ GIRIDHAR BHAT. ನೀವು ಸಾಕಷ್ಟು ಸಮಸ್ಯೆ ಮತ್ತು ಬೇರೆ ಬೇರೆ ಏನಾದರೂ ವಿಷಯಗಳೇನಾದರೂ ಇದ್ದರೆ ನೀವು ಮುಕ್ತವಾಗಿ ಕರೆ ಮಾಡಿ ಮಾತಾಡ್ಬೋದು, ಸಮಾಲೋಚನೆ ಮಾಡ್ಬೋದು, ಅಥವಾ ನೇರವಾಗಿ ನಮ್ಮ ಕಚೇರಿ ಅಥವಾ ಮನೆ ಜ್ಞಾನಭಾರತಿ ಯೂನಿವರ್ಸಿಟಿ ಕ್ವಾರ್ಟರ್ ಸರ್ಕಲ್ನಲ್ಲಿದೆ, ಬಂದು ಭೇಟಿ ಆಗ್ಬೋದಾಗಿದೆ. ಎಲ್ರಿಗೂ ಸಹ ಶುಭ ಆಗಲಿ. ನಮಸ್ಕಾರ.